ಮಳೆ ಅಂದ್ರೇ ಅದು ರುದ್ರ ರಮಣೀಯ. ಒಂದು ಕಡೆ ಅದರ ರೌದ್ರತೆಯನ್ನು ನಾವು ನೋಡ್ಬೋದು, ಮತ್ತೊಂದು ಕಡೆ ಅದರ ರಮಣೀಯತೆಯನ್ನು ಕೂಡ ನಾವು ನೋಡ್ಬೋದು. ಅಂತಹ ಒಂದು ರುದ್ರ ರಮಣೀಯ ಸನ್ನಿವೇಶವನ್ನು ನಾನು ನಿಮಗೆ ತೋರಿಸ್ತೇನೆ. ಇದು ಕುಶಾಲನಗರ ತಾಲೂಕಿನ ಹಾರಂಗಿ ಜಲಾಶಯ. ಹಾರಂಗಿ ಜಲಾಶಯಕ್ಕೆ ಸುಮಾರು 10,000 ಕ್ಯೂಸೆಕ್ಗೂ ಅಧಿಕ ನೀರು ಹರಿದು ಬರ್ತಾ ಇರೋದ್ರಿಂದ ಈ ಜಲಾಶಯದಿಂದ ನದಿಗೆ ಹೊರಹರಿವನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಹಾಗಾಗಿ ಈ ಜಲಾಶಯದಿಂದ ಕೃತಕ ಜಲಪಾತವಾಗಿ ಧುಮ್ಮುಕ್ಕಿರುವ ಈ ನೀರಿನ ಸೌಂದರ್ಯವನ್ನು ನೋಡುವುದೇ ಒಂದು ಬಹಳ ಅಂದ. ಇದನ್ನು ವರ್ಣನೆ ಮಾಡಲಿಕ್ಕೆ ಪದಗಳೇ ಸಾಕಾಗಲ್ಲ. ಅಲ್ಲಿ ಆ ಜಲಪಾತದಿಂದ 4 ಕ್ರಸ್ಟ್ ಗೇಟ್ಗಳ ಮೂಲಕ ಏನು ನೀರು ಧುಮ್ಮಿಕ್ಕುತ್ತೆ, ಅದು ಕೆಳಗೆ ಬಿದ್ದು ಒಂದು ಮೇಲಕ್ಕೆ ಚಿಮ್ಮಿ ಬರುವಾಗ ಸೃಷ್ಟಿಯಾಗುವ ಮಂಜಿನ ಹನಿಗಳು ಬಹಳ ನೋಡ್ಲಿಕ್ಕೆ ಬಹಳ ಚಂದ. ಅದೇ ರೀತಿ ಆ ನದಿಯನ್ನು ನಾವು ನೋಡೋದಾದರೆ ಆ ನದಿ ಕೊತ ಕೊತ ಕುದಿಯುತ್ತಾ ಅದೆಂತಹ ಒಂದು ಅದ್ಭುತವಾದ ಸೌಂದರ್ಯವನ್ನು ಈ ಹೊರ ಪ್ರಪಂಚಕ್ಕೆ ತೆರೆದಿಟ್ಟಿದೆ ಅನ್ನೋದನ್ನು ನಾವು ನೋಡ್ಬೋದು. ಇಂತಹ ರುದ್ರ ರಮಣೀಯ ದೃಶ್ಯ ವೈಭವವನ್ನು ಕಣ್ತುಂಬಿಸಿಕೊಳ್ಳಿಕ್ಕೆ ಇಲ್ಲಿಯ ಸುತ್ತಮುತ್ತಲಿನ ನಿವಾಸಿಗಳು, ಅದೇ ಥರ ಪ್ರವಾಸಿಗರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ. ಪ್ರವಾಸಿಗರು ಆ ಮುಖಕ್ಕೆ ಚಿಮ್ಮುವ ಆ ಮಂಜಿನ ಹನಿಗಳಿಗೆ ಮುಖವೊಡ್ಡಿ ಆ ಸೌಂದರ್ಯವನ್ನು ಆಸ್ವಾದನೆ ಮಾಡುತ್ತಾ ಸೆಲ್ಫಿ ತಗೊಳ್ಳುತ್ತಾ ದೃಶ್ಯ ವೈಭವವನ್ನು ಚಿತ್ರೀಕರಣ ಮಾಡುವುದರಲ್ಲಿ ಬಹಳ ಖುಷಿ ಪಡ್ತಾ ಇದ್ದಾರೆ. ಇಂತಹ ಒಂದು ಈ ಸನ್ನಿವೇಶ ನಮಗೆ ಈ ಮಳೆಗಾಲದಲ್ಲಿ ಮಾತ್ರ ಸಿಗಲಿಕ್ಕೆ ಸಾಧ್ಯ. ಎಲ್ಲಿವರೆಗೆ ಈ ಕ್ರಸ್ಟ್ ಗೇಟ್ನಿಂದ ಇಷ್ಟೊಂದು ಪ್ರಮಾಣದಲ್ಲಿ ನೀರು ಹೊರಬರುತ್ತೋ ಅಲ್ಲಿಯವರೆಗೂ ಈ ರುದ್ರ ರಮಣೀಯ ದೃಶ್ಯ ನೋಡಲಿಕ್ಕೆ ಬಹಳ ಸುಂದರ ಮತ್ತು ಬಹಳ ಅತ್ಯದ್ಭುತವಾಗಿ ಸಿಗುತ್ತೆ. ಕ್ಯಾಮರಾಮನ್ ನವೀನ್ ಜೊತೆ ಗೋಪಾಲ್ ಸೋಮಯ್ಯ, TV9 Kodagu.